Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಮಂಗಳವಾರ ಪಂಚಮಿ ತಿಥಿ ಬಂದಿದೆ. ಪಂಚಮಿ ವಾರಾಹಿ ದೇವಿಗೆ ತುಂಬ ಇಷ್ಟಕರವಾಗಿರುವಂಥ, ತುಂಬ ಶಕ್ತಿದಾಯಕವಾಗಿರುವಂಥ, ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥ ದಿನ ಅಂತಲೇ ಹೇಳಬಹುದು. ಸಾಕಷ್ಟು ಜನಕ್ಕೆ ಪಂಚಮಿ ತಿಥಿಯ ಬಗ್ಗೆ ಗೊತ್ತೇ ಇರೋದಿಲ್ಲ. ಪಂಚಮಿ ಅಂದರೆ ಏನು ಅಂತ ಕೇಳ್ತೀರಾ? ವಾರಾಹಿ ದೇವಿ ಪಂಚಮಿ ಅಂತ ಕೂಡ ತಾಯಿಯನ್ನು ಕರಿತೀವಿ. ಸಪ್ತಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ. ನಾವು ಪ್ರತಿಯೊಬ್ಬರು ಕೂಡ ಹಳ್ಳಿಗಳಲ್ಲಾಗಿರಬಹುದು, ಎಲ್ಲೇ ಆಗಿರಬಹುದು, ನೀವು ಅಮ್ಮನವರ ದೇವಸ್ಥಾನಗಳನ್ನು ನೋಡ್ತಾ ಇದ್ದರೆ ಸಪ್ತಮಾತೃಕೆಯರ ದೇವಸ್ಥಾನಗಳಲ್ಲಿ ವಾರಾಹಿ ದೇವಿಯ ಒಂದು ರೂಪವನ್ನು ನೋಡಬಹುದು. ವಾರಾಹಿ ದೇವಿ ಬಂದು ತುಂಬಾ ಶಕ್ತಿ ಹೊಂದಿರುವಂಥ ತಾಯಿ. ನಮ್ಮ ಭೂಮಿಗೆ ಸಂಬಂಧಪಟ್ಟಂಥದ್ದು, ವೈವಾಹಿಕ ಜೀವನದಲ್ಲಿ ನೆಮ್ಮದಿಯಾಗಿಲ್ಲ, ಕುಟುಂಬದಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಆ ಒಂದು ದುಡ್ಡು ಕಾಸಿನ ವಿಚಾರ ಆಗಿರಬಹುದು, ಆರೋಗ್ಯದಿಂದ ಆಗಿರಬಹುದು, ಮಕ್ಕಳಿಂದ ಆಗಿರಬಹುದು, ವ್ಯವಹಾರದಿಂದ ಆಗಿರಬಹುದು, ಸಂಬಂಧ ಯಾವುದೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಆಶೀರ್ವಾದ ಕೊಡುವಂಥ ದಿನ ಅಂತ ಹೇಳಬಹುದು. ನಿಂತ ಜಾಗದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ನಮ್ಮ ಪ್ರೀತಿ ಪಾತ್ರರು ಯಾರೇ ಇರಬಹುದು, ಅವ್ರಿಗೂ ಕೂಡ ಕಷ್ಟ ಬಂದಿದೆ, ದೂರ ಆಗಿದ್ದಾರೆ, ಮಾತುಕತೆಯಿಂದ ದೂರ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ಕೂಡ ಕೇಳಿಕೊಳ್ಳುವಂಥದ್ದು. ನಮಗೆ ಪುಟ್ಟದಾಗಿ ಮನೆ ಯೋಗ ಬೇಕು ಅನ್ನುವಂಥವರು, ಅಕಸ್ಮಾತು ವ್ಯವಸಾಯ ಮಾಡ್ತಾಯಿದ್ದೀವಿ, ವ್ಯವಸಾಯವನ್ನು ನಂಬಿಕೊಂಡಿದ್ದೀವಿ, ಅದರಲ್ಲೇ ನಮ್ಮ ಜೀವನ ಅನ್ನುವಂಥವರು ಕೂಡ ವಾರಾಹಿ ದೇವಿಯನ್ನು ಪೂಜಿಸಿ ಆರಾಧನೆ ಮಾಡಿ. ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂಥದ್ದು, ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು, ಮನೆ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ತಾಯಿ ವಿಶೇಷವಾಗಿ ಆಶೀರ್ವಾದ ಕೊಡ್ತಾಳೆ. ಸ್ನೇಹಿತರೆ, ಎಷ್ಟೋ ಜನ ವ್ಯವಸಾಯ ಮಾಡುವಂಥವರಿಗೆ ಸರಿಯಾದಂಥ ಫಲ ಸಿಗಬೇಕು, ನಾವು ಕಷ್ಟಪಟ್ಟಿದ್ದೀವಿ, ಕಷ್ಟಜೀವಿಗಳು, ಅದಕ್ಕೆ ತಕ್ಕನಾದಂಥ ಫಲ ಬೇಕು ಅಂತ ಬಯಸ್ತಾ ಇದ್ದರು. ಅಂತಹವರು ಕೂಡ ನಾವು ತಪ್ಪದೆ ಏನೇ ಕೆಲಸ ಮಾಡಲಿ ಅದನ್ನು ಶ್ರದ್ಧೆ ಭಕ್ತಿಯಿಂದ ಕೆಲಸವನ್ನು ಮಾಡ್ಕೊಳ್ತಾ ಹೋಗಬೇಕು. ತದನಂತರ ನಾವು ಇಷ್ಟ ದೇವರನ್ನು ಪೂರ್ತಿಯಾಗಿ ಕೇಳ್ಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳಾಗಿರಬಹುದು, ನಮ್ಮ ಕೋರಿಕೆಗಳು ನೆರವೇರುವ ಸಾಧ್ಯತೆಗಳಿರುತ್ತೆ. ನಾವು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳದೆ ನಾವು ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ರಿಸಲ್ಟು ಬರೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಪಂಚಮಿಯ ದಿನ ತಿಂಗಳಿಗೆ ಎರಡು ಪಂಚಮಿ ಬರುತ್ತೆ, ಕೇಳ್ಕೊಳ್ಳಿ. ಒಂದು ಐದು ಒಂಬತ್ತು ಪಂಚಮಿ ಮಾಡ್ತೀವಿ ತಾಯಿ ಪೂಜೆ ಅಂತ ಆಡಂಬರದಿಂದ ಮಾಡಬೇಕು ಅಂತಿಲ್ಲ, ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ಬೆಲ್ಲದ ಪಾನಕ ಒಂದು ಮಾಡಿಟ್ರೆ ಸಾಕು ಸ್ನೇಹಿತರೆ. ಫೋಟೋ ವಿಗ್ರಹ ಇದೆ ಅಂತ ಹೇಳಿದ್ರೆ ಕೆಂಪು ಹೂವುಗಳು, ಕೆಂಪು ಬಟ್ಟಿನಿಂದ ಆ ತಾಯಿಯನ್ನು ಅಲಂಕಾರ ಮಾಡಿ ಮಂಗಳವಾರ ನಾವು ಏಕೆಂದರೆ ಶಕ್ತಿ ದೇವತೆಗಳನ್ನು ಪೂಜಿಸುವಂಥ, ಅಮ್ಮನವರನ್ನು ಆರಾಧನೆ ಮಾಡುವಂಥ ದಿನ ಆಗಿರೋದ್ರಿಂದ ಈ ದಿನಕ್ಕೆ ತುಂಬಾ ಶಕ್ತಿ ಇರುತ್ತೆ. ಈ ದಿನವೇ ಪಂಚಮಿ ಬರೋದ್ರಿಂದ ರಾತ್ರಿ ನೀವು ಹನ್ನೆರಡು ಗಂಟೆಯ ಒಳಗೂ ಕೂಡ ಪರಿಹಾರಗಳನ್ನು, ಪೂಜೆಗಳನ್ನು ಮಾಡ್ಕೊಳ್ಬಹುದು. ಅಕಸ್ಮಾತು ಪರಿಹಾರ ಪೂಜೆಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಅಮ್ಮನನ್ನು ನೆನೆಸ್ಕೊಂಡ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೇ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಅದರಿಂದ ಹೊರಗಡೆ ಬರುವಂಥ ಮಾರ್ಗವನ್ನು, ದಾರಿಯನ್ನು ತಾಯಿ ಸೂಚಿಸ್ತಾಳೆ. ನಾವು ಯಾವಾಗಲೂ ಅಷ್ಟೇ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಂದೆ ತಾಯಿ ಸಂಬಂಧ ಇದರಲ್ಲಿ ಆಸ್ತಿಗಳಿಂದ ಏನೋ ಒಂದು ಕಷ್ಟಪಡ್ತಾ ಇದ್ದೀವಿ, ಮನೆಯಲ್ಲಿ ನಮಗೆ ಸರಿಯಾಗಿ ಹೊಂದಾಣಿಕೆ ಅನ್ನೋದಿಲ್ಲ, ನಮ್ಮ ಮನೆ ಕೂಡಿ ಬರ್ತಾ ಇಲ್ಲ, ಯಾಕೋ ಎಲ್ಲ ರೀತಿಯಾದಂಥ ಕಷ್ಟಗಳನ್ನು ಪಡ್ತಾ ಇದ್ದೀವಿ ಅನ್ನುವಂಥವರು ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣು ಅನ್ನುವಂಥದ್ದು ನಾವು ಶಕ್ತಿ ದೇವತೆಗಳಿಗೆ ಆರಾಧಿಸುವಂಥ ಸಂದರ್ಭಗಳಲ್ಲಿ ಬಳಸ್ತೀವಿ. ತುಂಬ ಮುಖ್ಯವಾಗಿ ಕಷ್ಟಗಳನ್ನು ಬೇಗ ಹೇಳ್ಕೊಳ್ಳುವಂಥ ಶಕ್ತಿ ನಿಂಬೆಹಣ್ಣಿಗಿದೆ. ಹಳದಿ ಕಲ್ಲರಲ್ಲಿರುವಂಥದ್ದು ನೀವು ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಯೆಲ್ಲೋ ಕಲರ್ ಲೆಮನ್ ಅಂತ ನಾವು ತಗೊಳ್ಬಹುದು. ಒಂದು ಐದು ರೂಪಾಯಿ ಕೊಟ್ಟರೂ ಕೂಡ ಅಂಗಡಿಯಲ್ಲಿ ಸಿಗುತ್ತೆ. ಈ ಪರಿಹಾರಗಳಿಗೆ ಯಾವಾಗಲೂ ಅಷ್ಟೇ ಮಂಗಳವಾರ ಕೂಡಿ ಬಂದಿರೋದ್ರಿಂದ ನಿಂಬೆಹಣ್ಣಿನ ಪರಿಹಾರವನ್ನು ಅಮ್ಮನವರಿಗೆ ಮಾಡಿಕೊಂಡಾಗ ಭೂಮಿ, ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ಅಥವಾ ಕೋರ್ಟು ಕೇಸು ಕಚೇರಿಗಳು ಅಂತ ಅಲೀತಾ ಇದ್ದರೆ ಅವ್ರಿಗೆಲ್ರಿಗೂ ಕೂಡ ಒಂದು ರಾಮಬಾಣ ಅಂತ ಹೇಳಬಹುದು. ಈ ಪರಿಹಾರವನ್ನು ಮನೆಯ ಬಾಗ್ಲತ್ರ, ಮನೆಯ ಹೊಸ್ಲತ್ರ, ಸಿಂಹದ್ವಾರ ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಮಾಡಿಕೊಳ್ಬೇಕು. ಮುಖ್ಯವಾಗಿ ಹೊಸ್ತಿಲು ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ತಾಯಿ ಥರ ನಾವು ಪ್ರತಿನಿತ್ಯ ತೊಳೆದು ಹೊಸ್ತಿಲಿನ ಪೂಜೆ ಮಾಡುವಂಥದ್ದು. ಅರಿಶಿನ ಕುಂಕುಮ ಇಟ್ಟು ಪ್ರತಿಯೊಬ್ಬರಿಗೂ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ವಾರಕ್ಕೆ ಎರಡು ಸಾರಿ ಆದರೂ ನೀವು ಹೊಸ್ತಿಲಿನ ಪೂಜೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈಗ ತಿಳಿಸುವಂಥ ಪರಿಹಾರ, ಒಂದು ಪ್ಲೇಟನ್ನು ತಗೊಂಡು ಚಿಕ್ಕದಾಗೆ ಅದಕ್ಕೆ ಒಂದು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿ ಸಮುದ್ರ ಗರ್ಭದಲ್ಲಿ ಸಿಗುವಂಥ ಪಾತಾಳ ಲೋಕದಲ್ಲಿ ಲಕ್ಷ್ಮೀದೇವಿಯ ಜೊತೆ ಬಂದಿರುವಂಥ ಕಲ್ಲುಪ್ಪಿಗೆ ದುಡ್ಡು ಕಾಸನ್ನು ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡುವಂಥ ಶಕ್ತಿ ಇದೆ. ಒಂದು ಇಡಿ ಹಾಕ್ಬಿಟ್ಟು ಅದರ ಮೇಲೆ ಒಂದು ನಿಂಬೆಹಣ್ಣನ್ನು ಇಡಬೇಕು. ಅದರ ಮೇಲೆ ನೀವು ಗಡ್ಡೆ ಕರ್ಪೂರ, ಬಿಲ್ಲೆ ಕರ್ಪೂರ ಏನಾದರೂ ಇಡಿ, ತೊಂದರೆ ಇಲ್ಲ. ಈ ವಸ್ತುಗಳೆಲ್ಲ ನೀವು ನೋಡಬಹುದು, ಅದರದ್ದೇ ಆದಂಥ ಒಂದೊಂದು ಶಕ್ತಿ ಅಡಗಿದೆ ಇದರಲ್ಲಿ. ನಂಬಿಕೆಯಿಂದ ಮಾಡಿಕೊಂಡ್ರೆ ವರ್ಕೌಟ್ ಆಗುತ್ತೆ. ನಂಬಿಕೆ ಇಲ್ಲದೇ ಇದ್ದರೆ ಪರಿಹಾರಗಳು ಯಾವುದೂ ಕೂಡ ನಮಗೆ ಕೈಗೂಡೋದಿಲ್ಲ. ನೀವು ಒಂದು ಈ ಇಷ್ಟು ವಾರಗಳು ಮಾಡ್ಕೊಳ್ತೀವಿ ಅಂತಂದ್ಬಿಟ್ಟು ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇಲ್ಲಾಂದರೆ ಪಂಚಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ತಾಯಿಗೆ ಯಾವುದೋ ನಿಮ್ಮ ಮನೆಯಲ್ಲಿ ಯಾವ ಹಣ್ಣು ಕಾಯಿ ಇರುತ್ತೋ ಅದನ್ನು ಇಟ್ಟು ಪೂಜೆಯನ್ನು ಮಾಡಿ ಕೈ ಮುಗಿದು ನಂಬಿಕೆಯಿಂದ ಕೇಳ್ಕೊಳ್ಳಿ. ಇಷ್ಟೇ ಸಾಕು ನೋಡಿ, ತಾಯಿ ಓಡೋಡಿ ಬರ್ತಾಳೆ ಸ್ನೇಹಿತರೆ. ನಮ್ಮ ನಿರ್ಮಲವಾದ ಮನಸ್ಸನ್ನು ನೋಡಿ ತಾಯಿ ಬರ್ತಾಳೆ. ಈ ರೀತಿ ಪಂಚಬತ್ತಿಗಳ ದೀಪಾರಾಧನೆ, ಯಾಕಂದರೆ ಪಂಚಮಿ ಅಂತ ಹೇಳ್ತೀವಿ, ಆ ಥರ ದೀಪ ಹಚ್ಚಿ ತದನಂತರ ಹೊಸ್ಲತ್ರ ನೀವು ಬಂದುಬಿಟ್ಟಿದೆ ಆ ಪ್ಲೇಟನ್ನು ತಗೊಂಡು ಬಂದು ಬಿಲ್ಲೆ ಇಟ್ಟಿರ್ತೀವಿ, ಕರ್ಪೂರದ ಬಿಲ್ಲೆ, ಅದನ್ನು ಉರಿಸ್ಬೇಕು. ಉರಿಸುವಷ್ಟು ಸಮಯ ಕೂಡ ಬಾಗಿಲನ್ನು ತೆಗೆದಿಡಿ. ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ವ, ಅದನ್ನು ಮುಚ್ಚಿಡಬೇಡಿ. ಸಂಧ್ಯಾಕಾಲದಲ್ಲಿ ಯಾವಾಗಲೂ ಅಷ್ಟೇ ಬಾಗಿಲು ತೆಗೆದಿರಬೇಕು. ಈ ಸೊಳ್ಳೆಗಳು ಅದು ಇದು ಅಂತೆಲ್ಲ ಬರುತ್ತೆ ಅಂತ ನಾವು ಬಾಗಿಲು ಮುಚ್ಕೊಂಡಿರ್ತೀವಿ. ಅದನ್ನು ನೋಡಿಕೊಂಡಿದ್ದೆ ಸ್ವಲ್ಪ ಸಮಯ ನಾವು ಬಾಗಿಲು ತೆಗೆಯೋದ್ರಿಂದ, ಯಾಕಂದರೆ ಮನೆ ಒಳಗಡೆ ಪ್ರತಿನಿತ್ಯ ಅಷ್ಟೇ ಸಂಧ್ಯಾ ಸಮಯದಲ್ಲೇ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ಬರುವಂಥದ್ದು. ಯಾರ ಮನೆ ಹತ್ರ ಡೋರ್ ಹಾಕ್ಕೊಂಡಿರ್ತಾರೋ ಹಿಂತಿರುಗಿ ವಾಪಸ್ ಹೋಗ್ತಾರೆ. ಈ ಪ್ರಯತ್ನವನ್ನು ನೀವು ಮಂಗಳವಾರ ನಮಗೆ ಪಂಚಮಿ ಇರೋದ್ರಿಂದ ಮಾಡ್ಕೊಳ್ಳಿ. ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ಮೇಲೆ ಎಷ್ಟೊತ್ತಿಗಾದರೂ ಪ್ರಾರಂಭ ಮಾಡ್ಕೊಳ್ಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂಥ ನಿಮ್ಮ ಸಮಯವನ್ನು ನೋಡಿಕೊಂಡಿದ್ದೆ ಹನ್ನೆರಡು ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡು ಎಲ್ಲ ರೀತಿಯಾದಂಥ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ಪಂಚಮಿ ತಿಥಿಗಳನ್ನು ನಾನು ಮಾಡ್ಕೊಳ್ತಾ ಬರ್ತೀನಿ ಅಂತಂದ್ಬಿಟ್ಟು ನಿಮಗೆ ಎಷ್ಟು ವಾರಗಳು ಅನುಕೂಲ ಆಗುತ್ತೆ, ಸೂಚನೆ ಸಿಗುತ್ತೋ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಮತ್ತು ಮಾರನೆಯ ದಿನ ಇದನ್ನು ಎಲ್ಲವನ್ನು ಆ ತೆಗೆಯುವಷ್ಟರಲ್ಲಿ ರಾತ್ರಿ ಪೂರ್ತಿ ನಿಮ್ಮ ಮನೆಯಿಂದ ನಿಮ್ಮ ಮನೆಯ ಹೊರಗಡೆ ಇರುವಂಥ ಎಲ್ಲ ನಕಾರಾತ್ಮಕ ಶಕ್ತಿ ಕಷ್ಟಗಳನ್ನೆಲ್ಲವೂ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಒಂದು ಕವರಲ್ಲಿ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದು ನಿಮ್ಮ ಕೆಲಸಗಳನ್ನು, ನಿತ್ಯದ ಕೆಲಸಗಳು ಯಾವ ರೀತಿ ಇರುತ್ತೋ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ, ತಾಯಿಯ ಆಶೀರ್ವಾದ ಸಿಗಲಿ.